Hi everyone, welcome back to simple and beautiful channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಲ್ಲಿ ನೋಡ್ತಿದ್ದೀರಾ ಏನು ಮೊಟ್ಟೆ ಫ್ರೈ ಮಾಡ್ತಿದ್ದೀನಿ ಅಂತ ಅಲ್ಲ, ಇದನ್ನು ಏನು ಮಾಡ್ತಿದ್ದೀನಿ ಅಂತ ನಾನು ತೋರಿಸ್ತೀನಿ. ಈ ವಿಧಾನದಲ್ಲಿ ಒಮ್ಮೆ ಟ್ರೈ ಮಾಡಿದ್ರೆ ನೀವು, ಈಗ ನಾವು ಮಾಡ್ತಾ ಇರುವಂಥದ್ದು ಸೊಪ್ಪಿನ ಪಲ್ಯ. ಸೊಪ್ಪು, ಆ ಸೊಪ್ಪನ್ನು ಹಾಕಿದರೆ ಕಹಿ ಬರುತ್ತೆ. ಸೊಪ್ಪು ಹಾಕಿದ ನಂತರ ನಾವು ಮೊಟ್ಟೆ ಹಾಕಿದ್ರು ಅಷ್ಟು ಟೇಸ್ಟ್ ಇರಲ್ಲ. ಈ ರೀತಿ ಒಮ್ಮೆ ಟ್ರೈ ಮಾಡಿ. ಈಗ ಇದರಲ್ಲಿ ಒಂದು ಎಂಟು ಮೊಟ್ಟೆಯನ್ನು ಹಾಕ್ಬಿಟ್ಟು ಚೆನ್ನಾಗಿ ಮೊಟ್ಟೆ ಹಾಕೋಕ್ಕೂ ಮೊದಲು ಸ್ವಲ್ಪ ಆಯಲ್ ಹಾಕಬೇಕು. ಈ ಹಂತಕ್ಕೆ ಬಂದಾಗ ಸ್ವಲ್ಪ ಗರಂ ಮಸಾಲ ಮತ್ತು ಧನಿಯಾ ಪೌಡರು, ಸ್ವಲ್ಪ ಉಪ್ಪು, ಆ ಮೊಟ್ಟೆಗೆ ಎಷ್ಟು ಅಷ್ಟು ಉಪ್ಪನ್ನು ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಉದುರು ಉದುರು ಸೀದೋಗಬಾರ್ದು. ಸಿಮ್ಮಲ್ಲಿ ಇಟ್ಕೊಂಡು ಉರಿಯನ್ನು ಚೆನ್ನಾಗಿ ಅದನ್ನು ಕೈ ಆಡಿಸ್ತಾನೆ ಇರಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ಸೊಪ್ಪಿನ ಪಲ್ಯ ಏನು ಮಾಡ್ತೀವಲ್ಲ ನಾವು, ಆ ಸೊಪ್ಪು ಕಹಿ ಬರಲ್ಲ. ಮತ್ತು ಈ ಮೊಟ್ಟೆ ಏನಿದೆಯಲ್ಲ ಅದು ಎಷ್ಟು ಸೊಪ್ಪಿದೆ ಅಷ್ಟು ಸೊಪ್ಪಿಗೆಲ್ಲ ಮಿಕ್ಸ್ ಆಗುತ್ತೆ. ಆಗ ಸ್ವಲ್ಪನೂ ಚೂರು ಕಹಿ ಬರಲ್ಲ, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಈ ರೀತಿ ಒಮ್ಮೆ ಮೊಟ್ಟೆ ಪಲ್ಯನ ಮಾಡಿ, ಸೊಪ್ಪು ಮತ್ತು ಮೊಟ್ಟೆ ಪಲ್ಯ. ಇದನ್ನು ನಾನು ಮಾಡ್ತಾ ಇರುವಂಥದ್ದು ಗಣಿಕೆ ಸೊಪ್ಪಿನ ಪಲ್ಯ. ಇದು ಕೆಮ್ಮಿಗೆ ಎಲ್ಲ ತುಂಬಾ ಒಳ್ಳೆಯದು, ಆರೋಗ್ಯಕ್ಕಂತೂ ತುಂಬಾ ಬೆನಿಫಿಟ್ ಇರುವಂಥ ರೆಸಿಪಿ ಅಂತಲೇ ಹೇಳ್ಬೋದು. ಮಕ್ಕಳಿಗಂತೂ ಈ ರೀತಿ ಮಾಡಿಕೊಟ್ಟಾಗ ಮೊಟ್ಟೆ ನಾವು ಎಷ್ಟು ಸೊಪ್ಪು ಹಾಕಿರ್ತೀವಲ್ಲ ಅಷ್ಟು ಸಮವಾಗಿ ಮೊಟ್ಟೆ ಇರುತ್ತೆ. ಅದರಿಂದ ನೋಡೋದಕ್ಕೂ ತುಂಬ ಕಲರ್ಫುಲ್ಲಾಗಿ ಕಾಣುತ್ತೆ, ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ನೋಡಿ, ಈಗ ಒಂದು ಕುಕ್ಕರನ್ನೇ ಇಟ್ಟಿದ್ದೀನಿ ನಾನು. ಅದಕ್ಕೆ ತಳಗಟ್ಟಿ ಇರುವುದ ಅಂಥದ್ದನ್ನೇ ಇಡಬೇಕು. ಅದಕ್ಕೆ ಒಗ್ಗರಣೆ ಹಾಕೋತಾ ಇದ್ದೀನಿ. ಎಣ್ಣೆ, ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿ, ಜೀರಿಗೆ ಮತ್ತು ಸಾಸಿವೆ ಹಾಕ್ಬಿಟ್ಟು ಫ್ರೈ ಮಾಡಿಕೊಂಡು ಈರುಳ್ಳಿ, ಈರುಳ್ಳಿನೂ ಅಷ್ಟೇ ಸಮರ್ಧ ಅಂದರೆ ಸಮವಾಗಿ ಹಾಕಬೇಕು. ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕಬೇಕು. ಒಂದು ಐದು ಈರುಳ್ಳಿಯನ್ನು ಸಣ್ಣದಾಗಿ, ತುಂಬಾ ಸಣ್ಣದಾಗಿ ಇದ್ದೀನಿ. ಇದನ್ನು ಚೆನ್ನಾಗಿ ಮಾಡ್ಕೊ ನಾನು ಈ ಫ್ರೈ ಮಾಡ್ಕೊ ಅಂಥದ್ದಲ್ಲಿ ಸ್ವಲ್ಪ ಹಾಕಬೇಕಾಗತ್ತೆ. ಈಗಾಗಲೇ ಮೊಟ್ಟೆಗೂ ರುಚಿಯನ್ನು ಹಾಕಿದ್ದೀವಿ, ಉಪ್ಪನ್ನು ಹಾಕಿದ್ದೀವಿ, ಇದಕ್ಕೂ ಹಾಕ್ಕೊಂಡು ಈಗ ಸೊಪ್ಪನ್ನು ನೋಡಿ, ಈ ಸೊಪ್ಪನ್ನು ಸೋಸ್ಕೊಂಡು ತುಂಬ ಚೆನ್ನಾಗಿ ಅರಿಶಿನ ಉಪ್ಪು ಹಾಕಿ ತೊಳ್ಕೊಬೇಕು. ನೀಟಾಗಿ ತೊಳೆದು ಸಣ್ಣದಾಗಿ ಹೆಚ್ಚಬೇಕು. ಯಾಕೆಂದರೆ ಇದನ್ನು ನಾವು ನೀರಲ್ಲಿ ಹಾಕಿ ಬೇಯಿಸ್ತಾ ಇಲ್ಲ, ಅದರಿಂದ ಇರುವಂಥ ಸೊಪ್ಪನ್ನು ಒಂದೇ ಸಲ ಹಾಕ್ತಾಯಿಲ್ಲ ನಾನು. ಯಾಕೆ ಅಂದರೆ ತುಂಬ ಆಗಿಬಿಡುತ್ತೆ, ಬೆಂದಾಗ ಸ್ವಲ್ಪ ತುಂಬಾ ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ಅದು ಈರುಳ್ಳಿ ಎಲ್ಲದಕ್ಕೂ ಮಿಕ್ಸ್ ಆಗಬೇಕಲ್ವ, ಇದೇ ಈ ಉದ್ದೇಶಕ್ಕೆ ಫಸ್ಟ್ ಮೊಟ್ಟೆಯನ್ನು ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಹಿಂಗಾಗ್ದಾಗ ಮೊಟ್ಟೆಯನ್ನು ಅದು ಎಲ್ಲದಕ್ಕೂ ಬೆರೆಯಲ್ಲ, ಅದಕ್ಕೋಸ್ಕರ ಅದನ್ನು ಸೈಡಲ್ಲಿ ಎತ್ತಿಟ್ಬಿಟ್ಟಿದ್ದೀನಿ. ಇದನ್ನು ಈರುಳ್ಳಿ ಮಿಕ್ಸ್ ಆಗೋದಕ್ಕೋಸ್ಕರ ನಾನು ಏನು ಮಾಡ್ತಿದ್ದೀನಿ, ಸ್ವಲ್ಪ ಸ್ವಲ್ಪನೇ ಸೊಪ್ಪನ್ನು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಆ ಫ್ರೈ ಆದಂಗೆಲ್ಲ ಏನಾಗುತ್ತೆ, ಸೊಪ್ಪು ಕಡಿಮೆ ಆಗ್ತಾ ಹೋಗುತ್ತೆ. ನೋಡಿ, ಈ ರೀತಿ ಕಡಿಮೆ ತುಂಬ ಇರುವಂಥ ಸೊಪ್ಪೇನಾಗುತ್ತೆ, ತುಂಬಾ ಕಡಿಮೆ ಆಗುತ್ತೆ. ಸೊಪ್ಪು ವಿಷಯದಲ್ಲಿ ಯಾವುದೇ ಸೊಪ್ಪಾದರೂ ಇದೇ ರೀತಿ ಆಗುತ್ತೆ. ನೋಡಿ, ಈಗ ಎಷ್ಟು ಕಡಿಮೆ ಆಗೋಯ್ತಲ್ವ. ಈಗ ಚೆನ್ನಾಗಿ ಆಗಬೇಕು. ಈಗ ಮಾಡ್ಕೋ ಈರುಳ್ಳಿ ಚೆನ್ನಾಗಿ ಹೊಂದ್ಕೋಬೇಕು ಅದಕ್ಕೆ. ಮತ್ತು ಕಾಯಿನೂ ಅಷ್ಟೇ, ಕಾಯಿನೂ ಸ್ವಲ್ಪ ಜಾಸ್ತಿನೇ ಹಾಕಬೇಕಾಗತ್ತೆ ಇದಕ್ಕೆ. ಇದಕ್ಕೆ ಒಂದು ಹೋಳು ಪೂರ್ತಿ ಹಾಕಿದ್ದೀನಿ.
ತೆಂಗಿನಕಾಯಿ ತುರಿಯನ್ನು. ಇದು ಚೆನ್ನಾಗಿ ಬೇಯ ಅಂದರೆ ನಾವು ನೀರು ಹಾಕಿ ಇಲ್ಲ, ಅದಕ್ಕೋಸ್ಕರ ಇದು ಸ್ವಲ್ಪ ಚೆನ್ನಾಗಿ ಬೇಯಬೇಕಾಗತ್ತೆ. ಆವಾಗ ಅವಾಗವಾಗ ಕೈ ಆಡಿಸ್ಕೊಂಡು ಈ ಸೊಪ್ಪನ್ನು ಕಾಯಿ ಹಾಕೋಕ್ಕೂ ಮೊದಲೇ ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂತು ಅಂತ. ಈ ಹಂತದಲ್ಲಿ ನಾವು ಮುಚ್ಚಿಟ್ಟು ಬೇಯಿಸಿದಾಗ ಈ ಸ್ವಲ್ಪ ಸ್ವಲ್ಪ ಏನಾದರೂ ಈ ಸೊಪ್ಪಿನ ಕಡ್ಡಿ ಏನಾದರೂ ಮಿಕ್ಸ್ ಆಗಿ ಅದೆಲ್ಲ ಚೆನ್ನಾಗಿ ಬೇಯಬೇಕಿಲ್ಲ ಅಂದರೆ ತಿನ್ನುವಾಗ ಎಲ್ಲ ಕಡ್ಡಿ ಕಡ್ಡಿ ಬಾಯಿಗೆ ಸಿಕ್ದಂಗೆ ಆಗತ್ತೆ. ಈಗ ನೋಡಿ ಒಂದಷ್ಟು ಕಾಯಿ ತುರಿಯನ್ನು ಹಾಕ್ತಿದ್ದೆ ನಾನು. ಕಾಯಿ ತುರಿ ಸ್ವಲ್ಪ ಜಾಸ್ತಿನೇ ಹಾಕಬೇಕಾಗತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದಾದ ನಂತರ ಕೊನೆ ಹಂತದಲ್ಲಿ ಏನು ಫ್ರೈ ಮಾಡ್ಕೊಂಡಿದ್ದೀವಲ್ಲ ಮೊಟ್ಟೆ, ಅದನ್ನು ಹಾಕಿ ಮಿಕ್ಸ್ ಮಾಡಿದಾಗ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಮತ್ತು ನೋಡಿ ಸೊಪ್ಪು ಎಷ್ಟಿದೆಯೋ ಅದೇ ಆಗಿ ನಮಗೆ ಹುರಿದಿರುವಂಥ ಮಸಾಲೆ ಏನು ಇದೆ ಅದನ್ನು ಇದರೊಳಗಡೆಗೆ ಈಗ ಸೇರಿಸ್ಕೋಬೇಕು. ಕೊನೆ ಈಗ ಅದೆಲ್ಲ ಫ್ರೈ ಬಾಯ್ಲ್ ಆಗಿ ಈ ಆ ಮೊಟ್ಟೆಯನ್ನು ಈಗ ಇದಕ್ಕೆ ಸೇರಿಸ್ಕೊಂಡು ಮಿಕ್ಸ್ ಮಾಡಿದ್ರೆ ಆಯಿತು. ಇದಕ್ಕೆ ನಾವೇನು ಜಾಸ್ತಿ ಬೇಯಿಸಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಯಾಕೆಂದರೆ ಎರಡು ಬೆಂದಿದೆ. ನೋಡಿ ಇದು ಎರಡು ಸಮವಾಗಿ ಮಿಕ್ಸ್ ಆಗಬೇಕು. ಈಗ ನೋಡಿ ಈ ಮಿಕ್ಸ್ ಆದಂಥ ಈ ರೀತಿ ಕಾಣುತ್ತೆ. ನಾವು ಸೊಪ್ಪನ್ನು ಮೊಟ್ಟೆಯನ್ನು ಹಾಕ್ಬಿಟ್ಟು ತಿರುವಾಗ ಅದೇನಾಗುತ್ತೆ, ಈ ಥರ ಮಿಕ್ಸ್ ಆಗಲ್ಲ. ಅದಕ್ಕೋಸ್ಕರ ನಾನು ಹೇಳ್ತದ್ದು ಕೊನೆಯಲ್ಲಿ ಎರಡನ್ನೂ ನೋಡಿ ಎರಡಕ್ಕೂ ಉಪ್ಪು ಹಾಕ್ತೀವಿ. ರುಚಿ ಸಾಕಾದರೆ ಸಾಕಾಗತ್ತೆ, ಅಂದರೆ ನೋಡ್ಕೊಂಡು ಸ್ವಲ್ಪ ಇತ್ತು, ಅದಕ್ಕೋಸ್ಕರ ಸ್ವಲ್ಪ ಉಪ್ಪನ್ನು ಹಾಕಿದ್ದೀನಿ ನಾನು. ಇದು ನೋಡಿ ಈಗ ಸರ್ವ್ ಮಾಡೋದಕ್ಕೆ ತುಂಬಾ ರೆಡಿ. ರುಚಿಯಾಗಿರುವಂಥ, ಹೆಲ್ದಿಯಾಗಿರುವಂಥ, ನೋಡೋದಕ್ಕೆ ಕಲರ್ಫುಲ್ಲಾಗಿರುವಂಥ ಕಣಕೆ ಸೊಪ್ಪಿನ ಮೊಟ್ಟೆ ಪಲ್ಯ ತಿನ್ನೋದಕ್ಕೆ ರೆಡಿಯಾಗಿದೆ. ಒಂದು ತಿಳಿಸಾರಿದ್ದು ಜೊತೆಗೆ ಈ ಮೊಟ್ಟೆ ಪಲ್ಯ ಇದ್ರಂತೂ ತುಂಬ ಆರೋಗ್ಯಕರವಾದ ಊಟ, ಮತ್ತು ಆ ಊಟ ನೆಕ್ಸ್ಟ್ ಲೆವೆಲಲ್ಲೇ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಒಂದು ಸತಿ ಈ ರೀತಿ ಟ್ರೈ ಮಾಡಿ. ಒಬ್ಬೊಬ್ಬರು ಮಾಡುವಂಥ ವಿಧಾನ ಬೇರೆ ಇರುತ್ತೆ, ಈ ರೀತಿ ಟ್ರೈ ಮಾಡಿ. ಧನ್ಯವಾದಗಳು. Thank you for watching.